ಗುಡಿಸಲಲ್ಲಿ ಹಾಕೊಂಡು ಟೆಂಟ್ ಹಾಕೊಂಡು ಎಷ್ಟು ವರ್ಷ ಆತ್ ನೀವು ಜೀವನ ಮಾಡಕ್ಕೆ?
30 ವರ್ಷದಿಂದ ಸೆಂಟ್ಗೆ ಬೈಲಲ್ಲಿ ಹಾಕ್ಕೊಂಡು, ಶೆಡ್ಗಳು ಹಾಕ್ಕೊಂಡು, ಇಲ್ಲೇ ಮಳೆ ಆಗಲಿ ಗಾಳಿ ಆಗಲಿ ಅಂತಕ್ಕಂಥ ಇಲ್ಲೇ ಇದೀವಿ ಸರ್ ನಾವು. ನಮ್ಗೆ ಯಾರೊಂದು ನಮ್ಗೆ ನೆರಳು ಕೊಡಲಿಲ್ಲ. ನಿಮ್ಮ ಗತಿ ಏನಾಗೈತೆ ಅಂಬೋರೇ ಇಲ್ಲ ನಮ್ಗೆ. ಇದ್ರಾಗೆ ಜೀವನ ಮಾಡ್ಕೊಂತ ಇದ್ರಾಗೆ ಇದೀವಿ ನಾವು. ಹಾವು ಶೇಳು ಬಂದ್ರು ಕೂಡ ಮಕ್ಕಳೆಲ್ಲ ದುಂಡ್ಗೆ ಹಾಕ್ಕೊಂಡು ಒಂದೇ ತಾ ಕುತ್ಕೊಂಡು ಅಯ್ಯೋ ಅಂತ ಐತಿ. ಒಬ್ಬರನ್ನ ಪುಣ್ಯಾತ್ಗಳು ಹಾಕ್ಕೊಂಡು ನಿಮ್ಗೊಂದಿಷ್ಟು ನೆರಳು ಮಾಡಿಕೊಡ್ತೀವಿ ಎಂಬ ಪುಣ್ಯಾತ್ಗಳೇ ಇಲ್ಲ. ನಾವು ಯಾವ್ದ್ರಿಂದ ಜೀವನ ಮಾಡೋಣ ಸರ್ ಮತ್ತೆ ನಾವು?
ನಮಸ್ಕಾರ, ನಾನು ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ, Shukradeshe news ಚಾನೆಲ್ನ ಸಂಪಾದಕ. ನಿಕೃಷ್ಟವಾಗಿ ಬದುಕುತ್ತಿರುವ ಅಲೆಮಾರಿ ಸಮುದಾಯದ ಜನಜೀವನ ಸ್ಥಿತಿಯನ್ನು ಒಮ್ಮೆ ನೋಡಲೇಬೇಕಾಗಿದೆ. ಎಲ್ಲಿ ಅಂತೀರಾ? ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಹೊರವಲಯದಲ್ಲಿ ಸುಮಾರು 30 ವರ್ಷಗಳಿಂದ ಬಟ್ಟೆ ಗುಡಿಸಲು ಕಟ್ಟಿಕೊಂಡು ಟೆಂಟ್ನಲ್ಲಿ ವಾಸಿಸುವಂಥ ಅಲೆಮಾರಿ ಸಮುದಾಯದವರಿಗೆ ಇಲ್ಲಿನ ಸ್ಥಳೀಯ ಆಡಳಿತ, ಪಟ್ಟಣ ಪಂಚಾಯಿತಿ ಜನಪ್ರತಿನಿಧಿಗಳು ಶಾಶ್ವತವಾಗಿ ನಿವೇಶನ ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ. ಚುನಾವಣೆಗಳು ಬಂದಾಗ ರಾಜಕಾರಣಿಗಳು ಕೇವಲ ಅಲೆಮಾರಿ ಸಮುದಾಯಗಳ ವೋಟ್ ಬ್ಯಾಂಕನ್ನು ಪಡೆದು ಅಧಿಕಾರ ಗದ್ದುಗೆ ಹಿಡಿದ ಮೇಲೆ ಆ ಸುಳ್ಳು ಆಶ್ವಾಸನೆ ನೀಡಿ ಮೂಲಭೂತ ಸೌಕರ್ಯಗಳನ್ನೇ ಒದಗಿಸದೆ, ತಿರುಗಿ ನೋಡದೆ ವಂಚಿತ ಸಮುದಾಯಗಳಂತೆ ನಿಕೃಷ್ಟವಾಗಿ ಬದುಕುತ್ತಿರುವ ಅಲೆಮಾರಿ ಸಮುದಾಯದ ಸ್ಥಿತಿಯನ್ನು ಯಾವೊಬ್ಬ ಜನಪ್ರತಿನಿಧಿಗಳು ಕೇಳುವುದಿಲ್ಲ ಎಂದು ಅಲ್ಲಿನ ನಿವಾಸಿಗಳು ನಮ್ಮ ಚಾನೆಲ್ನೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಮೊನ್ನೆ ರಾಜ್ಯ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಮಲ್ಲಿಕಾರ್ಜುನ್ರವರು ಕಳೆದ 15 ದಿನಗಳ ಹಿಂದೆ ಅಲೆಮಾರಿ ಸಮುದಾಯದವರು ವಾಸಿಸುವಂಥ ಟೆಂಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಾತ್ಕಾಲಿಕವಾಗಿ ಪಾಟ್ ಮತ್ತು ಸೋಲಾರ್ ಲೈಟನ್ನು ಅಳವಡಿಸಲು ಬದ್ಧವಾಗಿದ್ದೇವೆ ಎಂದು ತಿಳಿಸಿದಂತೆ ಈ ದಿನ ಕ್ಷೇತ್ರದ ಶಾಸಕರೊಂದಿಗೆ 44 ಕುಟುಂಬಗಳಿಗೆ ಪಾಟ್ಗಳನ್ನು ವಿತರಿಸಲಾಗಿದೆ. ತಾತ್ಕಾಲಿಕವಾಗಿ ಇಂಥ ಅಲ್ಪ ಸೌಲಭ್ಯಗಳನ್ನು ಒದಗಿಸುವುದು ಬಿಟ್ಟರೆ ಶಾಶ್ವತವಾಗಿ ಅಲೆಮಾರಿ ಸಮುದಾಯಗಳಿಗೆ ನಿವೇಶನ ಭಾಗ್ಯ ಮರೀಚಿಕೆಯಾಗಿದೆ. ಹಾಗಾದರೆ ಅಲ್ಲಿನ ನಿವಾಸಿಗಳ ಸಮಸ್ಯೆಯನ್ನ ನಮ್ಮ ಚಾನೆಲ್ನೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಗುಡಿಸಲಲ್ಲಿ ಹಾಕೊಂಡು ಟೆಂಟ್ ಹಾಕೊಂಡು ಎಷ್ಟು ವರ್ಷ ಆತ್ ನೀವು ಜೀವನ ಮಾಡಕ್ಕೆ?
30 ವರ್ಷದಿಂದ ಸೆಂಟ್ಗೆ ಬೈಲಲ್ಲಿ ಹಾಕ್ಕೊಂಡು, ಶೆಡ್ಗಳು ಹಾಕ್ಕೊಂಡು, ಇಲ್ಲೇ ಮಳೆ ಆಗಲಿ ಗಾಳಿ ಆಗಲಿ ಅಂತಕ್ಕಂಥ ಇಲ್ಲೇ ಇದೀವಿ ಸರ್ ನಾವು. ನಮ್ಗೆ ಯಾರೊಂದು ನಮ್ಗೆ ನೆರಳು ಕೊಡಲಿಲ್ಲ. ನಿಮ್ಮ ಗತಿ ಏನಾಗೈತೆ ಅಂಬೋರೇ ಇಲ್ಲ ನಮ್ಗೆ. ಇದ್ರಾಗೆ ಜೀವನ ಮಾಡ್ಕೊಂತ ಇದ್ರಾಗೆ ಇದೀವಿ ನಾವು. ಹಾವು ಶೇಳು ಬಂದ್ರು ಕೂಡ ಮಕ್ಕಳೆಲ್ಲ ದುಂಡ್ಗೆ ಹಾಕ್ಕೊಂಡು ಒಂದೇ ತಾ ಕುತ್ಕೊಂಡು ಅಯ್ಯೋ ಅಂತ ಐತಿ. ಒಬ್ಬರನ್ನ ಪುಣ್ಯಾತ್ಗಳು ಹಾಕ್ಕೊಂಡು ನಿಮ್ಗೊಂದಿಷ್ಟು ನೆರಳು ಮಾಡಿಕೊಡ್ತೀವಿ ಎಂಬ ಪುಣ್ಯಾತ್ಗಳೇ ಇಲ್ಲ. ನಾವು ಯಾವ್ದ್ರಿಂದ ಜೀವನ ಮಾಡೋಣ ಸರ್ ಮತ್ತೆ ನಾವು ಹೇಳು?
ನಿವೇಶನ ಕೊಟ್ಟಿಲ್ಲ.
ಏನೇನು ಸರ್ಕಾರದ ನಾವು ಏನೇನು ತಿಂದೇ ಇಲ್ಲ ಸರ್ ಇವತ್ತಿಗಾಗಿ. ಅದ್ರಾಗಿಂದ ನಿಮ್ಮ ಕಡೆ ಏನು ಹೆಂಗ ಇದ್ದೀರಿ ಎತ್ತ ಇದ್ದೀರಿ ಅನ್ನೋರು ಪುಣ್ಯಾತ್ಗಳೇ ಇಲ್ಲ ನಮ್ಮ ಕಡೆ. ಎಲ್ಲ ಇದ್ರಾಗ ಜೀವನ ಮಾಡ್ಕೊಳ್ಳೋದು, ಕೂಲಿ ನಾಲಿ ಮಾಡ್ಕೊಳ್ಳೋದು ಜೀವನ ಮಾಡ್ತಾರೆ.
ಏನೇನು ಸರ್ಕಾರದವ್ರದ್ದು ಏನೇನು ಸೌಲಭ್ಯ ನಾವು ಮಾಡೇ ಇಲ್ಲ.
ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಅನೇಕ ಸೌಲಭ್ಯಗಳದಾವೆ.
ಇದಾವ, ಯಾರು ಅದಕ್ಕೆ ಇವಾಗ ಹಾಕ್ಯಂಬಂಗಿಲ್ಲಲ್ಲ ಸರ್. ಯಾರ್ಯಾರು ಮುಂದೆ ಬರಂಗಿಲ್ಲ, ನಿಮ್ಗೆ ಏನು ಆಗೈತೆ ಅಂತ ಕೇಳೋರು ಇಲ್ಲ, ಮಾಡೋರು ಇಲ್ಲ. ಇದ್ರಾಗ ನಮ್ಮ ಜೀವನ.
ಏನು ಗುಡಿಸಲು ಟೆಂಟ್. ಏನಮ್ಮ, ಇಲ್ಲಿ ಎಷ್ಟು ವರ್ಷದಿಂದ ಜೀವನ ಮಾಡ್ತಾ ಇದೀರಿ ನೀವು?
ನಮ್ಮ ಅಪ್ಪರು ನಮ್ಮ ಅಮ್ಮರ ಕಾಲದಿಂದ ಇಲ್ಲೇ ಜೀವನ ಮಾಡ್ತೀವಿ ಸರ್. ಒಂದು 30-40 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು. ಬುದ್ಧಿ ಬಂದಾಗ್ಲಿಂದ ನಾವು ಇಲ್ಲೇ ಇದ್ದೀವಿ. ಇಷ್ಟೊತ್ತಾದ್ರೂ ನಾವು ಗುಡ್ಲಾಗೆ ಬರ್ತಾ ಇದೀವಿ, ಬಟ್ಟೆ ಗುಡ್ಲಾಗೆನೆ. ಒಂದು ಮನೆ ಇಲ್ಲ, ಒಂದು ಸೈಟ್ ಇಲ್ಲ. ಏನು ಇವಾಗ ಇವಾಗ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಅವೆಲ್ಲ ಮಾಡಿಸ್ಕೊಂಡಿದ್ವಿ. ಮಕ್ಕಳಿಗೆ ಓದೋಕ್ಕೂ ನಮಗೆ ನಾವೇ ಓದಿಲ್ಲ, ನಮ್ಮನ್ನು ಸೇರ್ಸೋರೆ ದಿಕ್ಕಿರಲಿಲ್ಲ ಅವಾಗ. ನಮ್ಗೆ ಅವಾಗ ರೇಷನ್ ಕಾರ್ಡ್ ಇರಲಿಲ್ಲ, ಆಧಾರ್ ಕಾರ್ಡ್ ಇರಲಿಲ್ಲ, ಏನಿರಲಿಲ್ಲ. ಇವಾಗ ನಾವು ನಮ್ಮ ಮಕ್ಕಳನ್ನ ಓದಿಸ್ಕೋಬೇಕಂದ್ರೆ ಈಗ ಕೂಲಿ ಹೋಗ್ಬೇಕು. ಮೊದಲೆಲ್ಲ ನಮ್ಮ ಮಕ್ಕಳೆಲ್ಲ ಮುದ್ದೆ ಕಳಿಸ್ತಿದ್ವಿ. ಮುದ್ದೆ ಮಾಡ್ಕೊಂಡು ತಿನ್ನೋದೇ ಕಷ್ಟ ಆಗ್ತಿತ್ತು. ಪಾತ್ರೆ ಕೊಡೋದು, ಜೋಳಿಗೆ ಹಾಕೋದು, ಕಳ್ಸೋದು ಮುದ್ದೆಗೆ. ಅವ್ರು ಇಸ್ಕೊಂಬಂದ್ರೆ ನಾವು ತಿಂತಿದ್ವಿ ಕೂಲಿನಲ್ಲಿ ಮಾಡ್ಬಂದು. ನಮ್ಗೇನಿಲ್ಲ ಸರ್ ಸೌಲಭ್ಯ ಇಲ್ಲಿ. ಇವೆಲ್ಲ ಬಟ್ಟೆ ಗುಡ್ಲಾಗೆ ಬರ್ತಾ ಇರೋದು ಮಕ್ಕಳೆಲ್ಲ.
ಏನೇನಿಲ್ಲ.
ನೋಡಿ ಹಾವು ಇಲ್ಲೆಲ್ಲ ನೀವು ನೋಡ್ರಿ, ಮನೆಗಳಿರೋರೆಲ್ಲ ಆರಾಮಾಗಿ ಮನೆಗಳಾಗ ನಿದ್ದೆ ಮಾಡ್ತಾರೆ. ಆದ್ರೆ ನಾವು ಗುಡ್ಲಾಗ ನಿದ್ದೆ ಮಾಡ್ಬೇಕು. ಮಕ್ಕಳನ್ನೆಲ್ಲ ಜೋಪಾನ ಮಾಡ್ಕೋಬೇಕು. ಮಳೆ ಬಂದ್ರೆ ಕೊಚ್ಕೊಂಡು ಹಾವು ಸತ ಗುಡ್ಡ ಒಳಗೆ ಬರ್ತೇವೆ. ಏನ್ ಮಾಡ್ಬೇಕು ಹೇಳು? ಎಲ್ಲ ಇಲ್ಲೆಲ್ಲ ಟಿವಿ ಗಿಡ, ಕಸ ಕಡ್ಡಿ ಎಲ್ಲ ಹೊಡ್ಕೊಂಡು ಬಂದ್ರೆ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ಗಳು, ರೋಗಗಳು, ಚಳಿ, ಜ್ವರ, ಸೊಳ್ಳೆ ಕಚ್ಚಿಸ್ಕೊಂಡು ಎಷ್ಟೋ ಜನ ಸತ್ತೋಗಿರೋವು ಇದ್ದಾವೆ, ಬದುಕಿರೋವು ಇದ್ದಾವೆ. ಇವ 3 ತಿಂಗಳು 4 ತಿಂಗಳು ಬಸ್ರೆ ಹೆಣ್ಮಕ್ಳೆಲ್ಲ ಇನ್ಫೆಕ್ಷನ್ ಆಗಿ ಹೊಟ್ಟೆಗಿರೋ ಮಕ್ಕಳೇ ಇನ್ಫೆಕ್ಷನ್ ಆಗಿ ಸತ್ತೋಗ್ತಿದ್ದಾವೆ. ಮಕ್ಕಳಿಗೆಲ್ಲ ರೋಗಗಳು ಬರ್ತಿದ್ದಾವೆ. ಪ್ರತಿಯೊಂದು ಕಾಯಿಲೆಗಳು ನಮ್ಗೆ ಅಟ್ಯಾಚ್ ಆಗ್ತಿದ್ದಾವೆ. ನಾವು ಹೋಗ್ತೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸ್ಕೊಂತೀವಿ. ಏನನ್ನ ದೊಡ್ಡ ಕಾಯಿಲೆ ಬಂದೈತಂದ್ರೆ ಅವ್ರ ತಗ ಇವ್ರ ತಗ 50,000 ಲಕ್ಷ ಸಾಲ ಮಾಡೋದು, ಹೋಗೋದು. ನನ್ನ ಮಗಳಿಗೆ ಕಿಡ್ನಿ ಇನ್ಫೆಕ್ಷನ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ನನ್ನ ಮಗನಿಗೆ. ಈ ಎಲ್ಲ ಇದರಿಂದಾನೇ ಬಂದಿರೋದು ನಮ್ಗೆಲ್ಲ.
ಒಟ್ಟಾರೆ ನಿಮ್ಮ ಜೀವನ ನಿಕೃಷ್ಟವಾಗಿದೆ.
ಎಲ್ಲ ಹಿಂಗಾಗಿ.
ಸ್ಥಳೀಯ ಸಂಸ್ಥೆಗಳು ಯಾವುದೇ ಥರ ನಿವೇಶನ ರಹಿತ ನಿವೇಶನ ಕೊಟ್ಟಿಲ್ಲ.
ಯಾರನ್ನು ನಮ್ಗೆ ಬಗ್ಗೆ ಈಗ ನಿಮ್ಮ ಹತ್ರ ಬರ್ತೀರಿ, ಹಿಂಗ್ ನೋಡ್ತೀರಾ, ಅದು ಆವಾಗಿದ್ ಮಟ್ಟಕ್ಕೆ ಅಷ್ಟೇ.
ಮತ್ತು ರಾಜಕಾರಣಿಗಳು ಓಟ್ ಹಾಕ್ತಿರಲ್ಲಮ್ಮ, ರಾಜಕಾರಣಿಗಳು ಈ ಸ್ಥಳೀಯ ಸಂಸ್ಥೆ.
ಮತ್ತೆ ಯಾರು ಬಂದು ಇದು ಮಾಡೋದು, ಯಾರ ರಾಜಕಾರಣಿಗಳು ಬರಲ್ಲ. ಓಟ್ ಕೇಳಕ್ ಮಾತ್ರ ಬರ್ತಾರೆ. ಅದು ಐಡೆಂಟಿ ಕಾರ್ಡ್ ಮಾಡ್ಸ್ಕೊಂಡಾಗ್ಲಿದ್ದ ಬರ್ತಿದ್ದಾರೆ. ಆವಾಗಿದ್ದಾರೆ ನೋಡಿ, ಹಿಂಗ್ ನೀವೆಲ್ಲ ಬರೋದು ವಿಡಿಯೋಗಳವರು. ಅವ್ರಿಗೆ ಯಾವಾಗ ಬೇಕು ಅವಾಗ ಓಟ್ ಗುದ್ದಿಸ್ಕೊಂತಾರೆ, ಗೆದ್ಕೊಂತಾರೆ, ಹೋಗ್ತಾರೆ. ಯಾವಾಗ ಬೇಕಂದ್ರೆ ಈ 1,000 2,000 ಪಾಟ್ ಕೊಡ್ತಾರೆ.
ತಿರುಗಿ ನೋಡೋದಿಲ್ಲ ಇತ್ಲ.
ಏನೋ ಸೈಟ್ ಇಲ್ಲ, ಒಂದ್ ಜಾಗ ಇಲ್ಲ, ಏನೂ ಇಲ್ಲ. ಎಲ್ಲ ಏನೋ ಯಾರ ಮನೆಗಳ ಮುಂದೆ ಹೋಗ್ಬೇಕು, ನಾವು ನೀರ್ ಹಿಡ್ಕೊಂಡ್ ಬರ್ಬೇಕು. ಇಲ್ಲ ಯಾರ ಮನೆಗಳ ತಗ ನಾವು ಹೋಗ್ಬೇಕು.
ಪಟ್ಟಣ ಪಂಚಾಯತಿನಲ್ಲಿ ಹಾಕಿಲ್ಲ ಇಲ್ಲಿ.
ಎಲ್ಲ ಆಗ್ತದೆ. ನಮ್ಮ ಸೈಟ್ಗಳಿದ್ರಲ್ಲ, ನಲ್ಲಿಗಳಾಗ್ತದೆ.
ಯಾವ ಇದು
ನಾವು ಗುಡ್ಡಗಳಾಗ ಇದೀವಿ, ನಮ್ಮ ಜಾಗಗಳಿಲ್ಲ, ಸೈಟ್ಗಳಿಲ್ಲ. ನಾವು ಯಾರೋ ಮನೆಗಳ ಮುಂದಕ್ಕೆ ಹೋಗಿ ಕರೆಂಟ್ ಅಲ್ಲಿಂದ ಬರ್ತೇವೆ.
ಕರೆಂಟ್ ಇಲ್ಲ.
10 ರೂಪಾಯಿ 20 ರೂಪಾಯಿ ಕೊಟ್ಟು ಮೊಬೈಲ್ಗಳನ್ನ ಬ್ಯಾಟ್ರಿಗಳ ಚಾರ್ಜ್ ಇಟ್ಕೊಂಡ್ ಬರ್ತೀವಿ. ಇನ್ನೆಲ್ಲ ಇದು ಬ್ಯಾಟ್ರಿ ಇಲ್ಲ, ಒಂದು ಸೋಲಾರ್ ಲೈಟ್ಗಳಿಲ್ಲ, ಒಂದು ಬ್ಯಾಟ್ರಿಗಳಿಲ್ಲ. ಮೊಂಬತ್ತಿಗಳು ತಂದ್ಕೊಂಡ್ರೆ ಇದಾಗ್ತವೆ.
ಏನೇನು ಗೌರ್ಮೆಂಟ್ ಸಹಕಾರ ಇಲ್ಲ
ಸೊಸೈಟಿಗೂ ಅಕ್ಕಿ ಕೊಡ್ತಾರೆ ಈ ನಡುವೆ. ಈ ಅಕ್ಕಿ ಕೊಟ್ಟಾಗಳಿದ್ದ ಊರಾಗ ಮುದ್ದೆ ಕಳಿಸ್ತಾ ಇಲ್ಲ ನಾವು ಹುಡುಗರನ್ನ. ಆ ಅಕ್ಕಿ ಮಾಡ್ಕೊಂಡು ತಿಂತೀವಿ, ಗೋರ್ಮೆಂಟ್ ಇಸ್ಕೊಳಕ್ ಕಳಿಸ್ತೀವಿ.
ಅದೇ ಮಾಡ್ಕೊಂಡು ತಿನ್ನೋದು ಗೊತ್ತಿಲ್ಲ.
ಊರ್ನಾಗ ಹೋಗ್ತಾರೆ ಹಳ್ಳಿಗಳಿಗೆ, ಆಗಾನ ಆ ಮಕ್ಳಿಗೆ ಬಟ್ಟೆ ಇಸ್ಕೊಂಡ್ ಬರ್ತಾರೆ, ಅವೇ ಬಟ್ಟೆ ಇಸ್ಕೊಳಕ್ ಕಳಿಸ್ತೀವಿ. ಅವ್ರು ಕೊಡೋ ಬಟ್ಟೆ ಒಂದ್ ಜೊತೆ ಎರಡ್ ಜೊತೆ ನೀಲಿಫಾರಂ ಬಟ್ಟೆ ಹೊಲ್ಸ್ ಕಳಿಸ್ತೀವಿ ಹುಡುಗರು. ಅಷ್ಟು ಬಿಟ್ರೆ ಇನ್ನೇನಿಲ್ಲ ಸರ್ ನಮ್ಗೆ. ನಮ್ಮ ಮಕ್ಳಿಗೆ ಒಂದ್ ಜೊತೆ ಚಪ್ಪಲಿ ಕೊಡ್ಸಕ ನಮ್ಗೆ ದುಡ್ಡಿಲ್ಲ.
ಏನೇನಿಲ್ಲ, ಗೌರ್ಮೆಂಟ್ ಸಹಕಾರನೇ ಇಲ್ಲ
ನಾವೇನು ಓದಿದ್ವಿ ಬಿಟ್ಟಿದ್ವಿ, ಹೋಗಕ್ಕೆ ಎಲ್ಲನ ಕೆಲಸ ಮಾಡಿ ಒಂದ್ ಲೆಕ್ಕ ಬರಲ್ಲ ನಿಮ್ಗೆ ನೆಟ್ಟಿಗೆ.
ನೋಡ್ರಿ.
ನಮ್ಮ ಮಕ್ಕಳನ್ನಾದ್ರೂ ಚೆನ್ನಾಗಿ ಓದಿಸ್ಕೊಳ್ಳೋಣಾದ್ರೆ ಗೌರ್ಮೆಂಟ್
ಮೊನ್ನೆ ಅಲೆಮಾರಿ ಅಭಿವೃದ್ಧಿ ನಿಗಮದ MD ಬಂದಿದ್ರಲ್ಲ, ಏನು ಹೇಳೋರು?
ಏನು ಹೇಳಿ ಬರ್ತಾ ಮಾಡ್ತೀವಿ ಅಂತ. ಯಾವಾಗ ಅವ್ರು ಮಾಡೋದು? ನಾವೆಲ್ಲ ವಯಸ್ಸಾಗಿ ಮೇಲೆ ಮಾಡ್ತಾರೆ ನೋಡಿ ಅವಾಗ ಅವ್ರು. ಇವೆಲ್ಲ ನಮ್ಮ ಅಪ್ಪರೆಲ್ಲ ವಯಸ್ಸಾಗೆಲ್ಲ ಹೋಗ್ಬಿಟ್ಟಿದಾರ. ಇವಾಗ ನಾವೇ ಇದೀವ. ನಾವು ಹೋದ್ಮೇಲೆ ಆಮೇಲೆ ನಮ್ಮ ಮಕ್ಕಳು ಅವ್ರೇನು ಅಷ್ಟೇ ಇಷ್ಟ ಓದ್ಕೊಂಡ್ರೆ ಏನಾರ ಮಾಡ್ಕೊಂಡ್ ತಿಂತಾರೆ ಅಷ್ಟೇ. ನಾವು ದುಡಿಯಾಕ ಇವಾಗ ಒಂದ್ ಸೈಡ್ ತಗೊಳಕ್ ಆಗುತ್ತೆ ಅಂತ.
ಈಗ ಸ್ಥಳೀಯ ಶಾಸಕರು ಬರ್ತಾ ಇದಾರೆ, ಕೇಳ್ರಿ. ಸ್ಥಳೀಯ ಶಾಸಕರು ಏನ್ ಹೇಳ್ತಾರೆ? ಸ್ಥಳೀಯ ಶಾಸಕರು ಇದಾರಲ್ಲ, ಏನ್ ಹೇಳ್ತಾರೆ ನಿವೇಶನ?
ಅಂತಾರೆ, ಇಲ್ಲ ಕೊಡ್ಲಿಲ್ಲ.
ಆ ಕಡೆ
ಕೊಡ್ತೀನಂತ ಬಾಯಾಗ ಒಂದ್ ಹೇಳ್ತಾರೆ, ತಿರ್ಗಿ ಮುಂದಕ್ಕೂ ಬರಲ್ಲ ಹಿಂದಕ್ಕೂ ಬರಲ್ಲ ಅತ್ಲಾಗೆ.
ನಿವೇಶನ ಇದುವರೆಗೂ
ಏನಿಲ್ಲ ಸರ್, ಗೌರ್ಮೆಂಟ್ ಸಹಕಾರದ್ದೇ ನಮಗಿಲ್ಲ ಸರ್.
ಏನೇನು
ಅದಿದ್ದಿದ್ರೆ ನಾವ್ ಯಾಕೆ ಹಿಂಗಿರ್ತಿದ್ವಿ ಹೇಳು? ಅದ್ರ ಸುದ್ದಿನೇ ಇಲ್ಲ. ಬರೋದು ಏನ್ರಮ್ಮ ನಿಮ್ಗೆ ಏನ್ ಬೇಕು?
200 300 ದುಡ್ಕೊಂಡು ಬಂದ್ರೆ ನಾವು ನಮ್ ಜೀವನ ನಾವ್ ಮಾಡ್ಕೊಂತೀವಿ. ಒಂದ್ ಸೈಡ್ ತಗೊಳಕ್ ಆಗಲ್ಲ, ಒಂದ್ ವಸ್ತು ತಗೊಳಕ್ ನಮ್ ಕೈಲಾಗಲ್ಲ.
ಒಟ್ಟಾರೆ ಚಳಿ ಮಳೆ ಗಾಳಿಯಾಗಿ ಎಲ್ಲ ಬೈಲಲ್ಲೇ ಟೆಂಟ್ ಹಾಕೊಂಡ್ ಬದುಕ್ತಾ ಇದ್ರೆ.
ನನ್ನ ಮಗನಿಗೆ ಆಟಲ್ಲಿ 3 ಹೊಲಿದೆ. ನನ್ನ ಮಗಳಿಗೂ ಕಿಡ್ನಿ ಇನ್ಫೆಕ್ಷನ್. ಏನ್ ಅವ್ರಿಗೆ ನಾವು ದುಡ್ದಿದ್ದೆಲ್ಲ ನನ್ನ ಮಕ್ಕಳಿಗೆ ಹಾಸ್ಪಿಟಲ್ ತೋರ್ಸಕ್ಕೆ ಸಾಕಾಗುತ್ತೆ.
ಬಿಡ್ಲಾ?
ಇದರಿಂದ ಸೌಲಭ್ಯ ಇಲ್ಲ. ನಮ್ಮ
ಹಾರ್ಟ್ ಪ್ರಾಬ್ಲಮ್ ಇದೆ.
ಇವನಿಗೆ ಎತ್ತರ ತಲಕಾಯಿ.
ಎಷ್ಟನೇ?
ಇನ್ನೆರಡು ತಮ್ಮ, ಇನ್ನೆರಡು.